ಏನೇ ಅದು ಸ್ವಲ್ಪ ಖರ್ಚಿಗೆ ದುಡ್ಡು ಬೇಕಿತ್ತು ಕಣೆ, ಏನಾನ ಕೊಡ್ತಿದ್ದೆ?
ನಿನಗೆ ಯಾಕೆ ನಾಚಿಕೆ ಆಗವಲ್ದು? ಬರೀ ಯಾವಾಗಲೂ ದುಡ್ಡು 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 ಅಂತ ಸಾಯ್ತಾನೆ ಇರ್ತೀನಿ ನೋಡು. ಎಷ್ಟು ಉಗಿಯನಪ್ಪ ನಿನಗೆ, ಏನು ಹೋಗಿದ್ರು ನಾಚಿಕೆ ಮಾನ ಮರ್ಯಾದೆ ಏನಿಲ್ಲೇನೋ, ಎಲ್ಲ ಓಟು ಬಿಟ್ಟು ಕುಂತಿದ್ದೀನಿ ನೀನು. ನಾಚಿಕೆ ಆಗಲ್ಲ ದುಡ್ಡು ಕೇಳೋಕೆ ಯಾವಾಗ್ಲೂ?
ಇದೊಳ್ಳೆ ಸರಿ ಆಯ್ತು ಕಣೆ. ನಾನು ದುಡ್ದದ್ದು ನಿನ್ನ ಕೈಗೆ ಬರ್ತತೆ, ನನ್ನ ಮಗ ದುಡ್ದದ್ದು ನಿನ್ನ ಕೈಗೆ ಬರ್ತತೆ. ಮತ್ತು ನಾವು ಗಂಡಸಾಗಿ ನಮ್ಗೇನು 1 ರೂಪಾಯಿ ಜೋಬ್ನಾಗ ಇರಬಾರ್ದೇನು? ಯಾತಕ್ಕನ ಒಂದು ಬೀಡಿ ಪಾಡಿ ಸೇದಕ್ಕೋ, ಅಲ್ಲಿ ಎಲ್ಲ ನೋಡ್ತಾಗ ಟೀ ಕುಡಿಯೋಕ್ಕೋ ಏನಕ್ಕನ ಬೇಕಂದ್ರೆ ನನ್ನ ಹತ್ರ ಎಂಟಾಣಿ ಇರಲ್ಲ ಅಣಿಗೊಚ್ಕೊಳಕ್ಕೂ. ಎಲ್ಲ ತಂದು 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 ನಿನ್ನ ಕೈಗೆ ಕೊಡ್ತೀವಿ. ಯಜಮಾನಿಯಾಗಿ ಮನೆಯೆಲ್ಲ ನಡೆಸಿ ಎಲ್ಲ ಟೊಜರಾಗಿ ಇಟ್ಕೊಂಡು ಅಡ್ಡಾಡ್ತಿ. ನಿನ್ನ ನಾಚಿಕೆ ಆಗಲ್ಲೇನಿ? ನನಗೆ ನನ್ನ ಖರ್ಚಿಗೆ ಒಂದು 10 ರೂಪಾಯಿ 20 ರೂಪಾಯಿ ಕೊಡೋಕ್ಕೆ 10,000 ಮಾತಾಡಿ ಮಾತಾಡಿ ಕೊಡ್ತಾಳೆ. ಅದು ಒಂದೊಂದ್ಸಲ ಅದನ್ನು ಕೊಡಲ್ಲ. ಅಯ್ಯೋ ದೇವ್ರೆ, ನೀನು ಎಂಥ ಆಳು ಕಟ್ಕೊಂಬಿಟ್ಟೆ ಅಂದರೆ ಏನು ಮಾಡೋಕ್ಕಾಕತ್ತೆ? ಈಗೆಲ್ಲ ವಯಸ್ಸಾಗೈತಿ, ಈಗ ಯೋಚನೆ ಮಾಡಿರಿ ಏನು ಬರ್ತತೆ? ನಮ್ಮ ಅವ್ವ ಬಡ್ಕೊಂಡು ಅವಾಗ್ಲೇನೆ ಬೇಡ ಕಣವ ಬೇಡ ಕಣವ ಅಂತ. ಏನು ಮಾಡಂಗಿಲ್ಲ. ಇನ್ನೇನು ಆಗ್ಲೋ ಈಗಲೋ ಅನ್ನಂಗೆ ನಾನು ಹೋಗ್ನೇನ, ಅವಾಗ ಆರಾಮಾಗಿರುವಂತ ತಗಳೆ ನೀನು.
ನೀನೇನು ನಿಮ್ಮ ಅವ್ವಗೆ ಹೇಳೋದು? ನಾನು ನಮ್ಮ ಅಪ್ಪನ ಹತ್ರ ಬಡ್ಕಂಡೆ, ಬೇಡ ಕಣೋ ಯಪ್ಪ ನಾನು ಮದುವೆ ಆಗಲ್ಲ ಅಂತ ಬಡ್ಕಂಡೆ. ಯಾವ್ದಾನ ಗೌರ್ಮೆಂಟ್ ಕೆಲಸದವರಿಗೆ ಇರೋಂಥವ್ರು ನೋಡಿ ನನ್ನ ಮದುವೆ ಮಾಡಪ್ಪ ಅಂತ ನಮ್ಮ ಅಪ್ಪಗೆ ಆವಾಗಲೇ ಬಡ್ಕಂಡೆ. ಏನು ಮಾಡ್ತೀನಿ, ನಮ್ಮವ್ವ ಕೇಳಲಿಲ್ಲ ಅವಾಗ. ಅದು ಹಳೇ ನೆಂಟಸ್ತಾನವ ಹಂಗವ ಹಿಂಗವ ಅಂದು ಮದುವೆ ಮಾಡಿ ನಿನ್ನಂತನಿಗೆ ಕಟ್ಟಿ ಹಾಕ್ಬಿಟ್ಲು ನನ್ನ. ನೋಡಿ, ನಿನ್ನ ತಲೆಲ್ಲ ಬೆಳಗಾಗಿ ನೀನು ಹೆಂಗಿದೀಯಾ? ನಾನಿನ್ನ ಈಗ ಹುಡುಗಿ ಹುಡುಗಿ ಇದ್ದಂಗೆ ಇದ್ದೀನಿ. ನಿನಗೂ ನನಗೂ ಒಂದು ಈಡು ಜೋಡೆ. ಹೋಗ ಮಾರಾಯ, ಹೋಗಿ ಅದೇನನ್ನ ಕ್ಯಾಮೆ ಐತೆ ನಾನು ನೋಡ್ಕೆ ಹೋಗು. ಸುಮ್ಮನೆ ಇಲ್ಲಿ ಯಾಕೆ ತಲೆ ತಿಂತೀಯಾ? ಇಲ್ಲ ನಿನ್ನ ಮಗ ಇದ್ದಾನಲ್ಲ, ಅವನ ಹತ್ರ ಇಸ್ಕೊ ಹೋಗು, ಅಲ್ಲೆಲ್ಲ ಇರ್ತಾನೆ, ಹೋಗಿ ಅದು ಎಷ್ಟು ಬೇಕು ಅಷ್ಟು ಇಸ್ಕೊ ಹೋಗಪ್ಪ. ನನ್ನ ಹತ್ರ 10 ರೂಪಾಯಿ ಅಲ್ಲ, ಎಂಟಣಿ ಇಲ್ಲ, ಹೋಗು.
ಥ, ಇವಳಮ್ಮನ ಯಾವಾಗ ಕೇಳಿದ್ರು ಹಿಂಗೆ ಮಾಡ್ತಾಳೆ. ಸರಿ ತಗ ಆಯ್ತು, ಇನ್ನೊಂದ್ಸರಿ ನನಗೂ ಬುದ್ಧಿ ಬರ್ತತೆ. ಯಾವ್ದಾನ ದುಡ್ಡು ಬಂದಾಗ ಹೊಲದ್ದು ಅದು ಇದು ಅವಾಗ ನಾನು ಕೇಳು, ಐತ್ ನಿನಗೆ ಗ್ರಾಚಾರ.
ಲೇ ಸುಮಿ, ಸುಮಿ, ಒಂದು ಲೋಟ ಟೀ ಏನ ತಕ್ಕಂಬಾರಿ, ಏಟತ್ತಾತೆ. ಇವಳಂತ ಕಣವ ಏನು ಕಾಪ್ರ ಮಾಡ್ತಾಳೆ ನನಗೆ, ಒಳಗೇ ಗುಡುಗ್ನಾಡ್ತಿರ್ತಾಳೆ. ಹ್ಞೂ, ನೋಡ್ದಾರಲ್ಲ ಹಂಗೆ ಬಸಕ್ಕನ್ ಸೊಸೆ ಏನು ಕೆಲಸ ಮಾಡ್ತಾಳೆ ಅಂದ್ಕೊಂಬೇಕು. ಹ್ಞೂ, ಜಲ್ದಿ ಬಾರಿ, ಕಿವಿ ಕೇಳಿಸ್ತೈತೇನೆ ನಿನಗೆ? ಏನೇ ಸುಮಿ, ಉಸಿರೇ ಬಿಡಂಗಿಲ್ಲ, ತಗೊಳತ್ತೆ ಟೀ ಅಂತನೂ ಕೊಡಂಗಿಲ್ಲ. ಸುಮ್ಮನೆ ಅದೇನೋ ಯಾರಿಗೋ ಬಿಟ್ಟು ಇರ್ತಾರಲ್ಲ ಅವ್ರಿಗೆ ಹೆಂಗೆ ತಂದು ಎಸಿತಾರಲ್ಲ ಹಂಗೆ ಎಸಿತಿದೆಯಲ್ಲಿ. ಹಂಗೇನಿಲ್ಲ ಅತ್ತೆ, ಒಳಗೆ ಕೆಲಸ ಇದ್ವಲ್ಲ, ಹಂಗಾಗಿ ನಿಮಗೆ ಟೀ ತಂದು ಕೊಟ್ಟೋಗೋಣ ಅಂತ ಹಿಂಗೆ ಬಂದೆ. ಕುಡೀರತ್ತೆ ಟೀನ, ನನಗೆ ಒಳಗೆ ಕೆಲಸ ಅದ, ಹೋಗ್ತೀನಿ. ನೀನು ಹೇಳ್ದಂಗೆ ನಾನು ಕೇಳಬೇಕು. ಕಾಫಿ ಕುಡಿ ಅಂದರೆ ಕುಡಿಬೇಕು. ತಂದು ಹಿಂಗೆ ಯಾರಿಗೋ ಭಿಕ್ಷುಕ್ರಿಗೆ ಹಾಕಿದಂಗೆ ಹಿಂಗೆ ಹಾಕಿದಟ್ಟಿಗೆ ನಾನು ಹಂಗೆ ಕ್ಯಾಚ್ ಹಿಡ್ಕೊಂಡು ತಂದು ಕೊಟ್ಟಾಳಂತೇಳಿ ಅದನ್ನೇ ಬಂಗಾರ ಮಾಡ್ಕೊಂಡು ಕುಡಿಬೇಕೇನೆ? ಟೀ ಏನಾನ ಚೆನ್ನಾಗಿರಬಾರ್ದು ಐತೆ ನಿನಗೆ ಗ್ರಾಚಾರ. ಅದೊಂದು ಟೀ ಏನೇ, ನಿನ್ನ ಮಕ ಹೆಂಗೈತೆ ಹಂಗೆ ಮಾಡ್ಕೊಂಬಂದಿ ಅಲ್ಲೇ ಹಾಳಾದಳೆ ನೀನೇ. ನಿನ್ನ ಮೊಸರು ತಿಕ್ಕಂಗೆ ಕಸ ಹೊಡ್ಕೊಂಡು ಇರೋಕೆ ಲಾಯಕ್. ಒಂದು ರುಚಿಯಾಗಿ ಅಡುಗೆ ಮಾಡೋಕೆ ಬರಲ್ಲ, ಒಂದು ಬರೀ ಟೀ ಮಾಡೋಕೆ ಬರಲ್ಲಲ್ಲೇ ನಿನ್ನ ಮೂತಿಗೆ. ನಿನ್ನ ಮೂತಿ ಹೆಂಗೈತೆ ಹಂಗೆ ಮಾಡ್ಕೊಂಬಂದಿಯಲ್ಲಿ ಹಾಳಾದಳೆ. ಎಲ್ಲಿ ಒಕ್ಕರ್ಸ್ಕೊಂಡೆ ಏನೋ ನನ್ನ ಮಂತ್ಯಾನಕ್ಕೆ, ಅವನಿಗೇನು ಬರಬಾರ್ದು ಬಂದಿತ್ತೇನೋ ನನ್ನ ಮಗನಿಗೆ. ಅದು ಏನು ನೋಡಿ ಕಟ್ಕೊಂಬಂದ ನಿನ್ನ ಹಾಳಾದಳ್ಳ. ಅವೆಲ್ಲೋದ್ವ ಮೂರು ಪೀಡೆಗಳು, ಅವ್ನ ಕುಮಾರ, ಕಾಂತ, ಅವ್ನ ಲೋಕ, ಎಲ್ಲೋದ್ವಿ ಬೊಗಳೆ?
ಅತ್ತೆ ಗೊತ್ತಿಲ್ಲ ಕಣತ್ತೆ, ನಾನು ನೋಡಿಲ್ಲ ಎಲ್ಲಿ ಹೋಗಿದಾರಂತ. ಮನೆಗಿನ ದನ ಕಾಯಾಗೈತೇನೆ ಅದು ಅವಳು ಎಲ್ಲಿ ಹೋಗ್ತಾರೆ, ಯಾರು ಏನು ಮಾಡ್ತಾರೆ ಅನ್ನೋದು ಪ್ರಜ್ಞೆ ಇರಲ್ಲ. ಒಂದು ಅನಿಷ್ಟ ಮುಂಡೆವು. ಹಾಂ, ಈ ಕೊಂಪೆಗೆ ಬಂದು ಸೇರ್ಕೊಂಬಿಟ್ಟದಾವೆ. ಎಲ್ಲಿ ಹೋಗಿದಾರೆ ನೋಡಿ ಫಸ್ಟು.
ಏನಜ್ಜಿ ಕರ್ದಂತೆ?
ಎಲ್ಲ ಹಾಳಾಗೋಗಿತ್ರಿ ದರಿದ್ರ ಮುಂಡೆವ. ಅಜ್ಜಿ ಗಿಜ್ಜಿ ಅಂದರೆ ನೀನು ನಮ್ಮ ಬೊಜ್ಜಿ ಮಾಡಾಕ್ಬಿಡ್ತೀನಿ. ನನ್ನನ್ನು ಅಮ್ಮಮ್ಮ ಅಂತ ಕರಿಬೇಕು. ಹಾಂ, ಗೊತ್ತಾಯ್ತಾ? ನಾನೇನು ಅಜ್ಜಿ ಅನ್ನೋಕ್ಕೆ ತಲೆ ತುಂಬ ಬಿಳೆ ಕೂದಲು ಬಂದವೇನ್ರೋ ಬಾಡ್ಕೋ. ನೀಟಾಗಿ ಅಮ್ಮಮ್ಮ ಅಂತ ಕರಿಬೇಕು.
ಆಯಿತು ಅಜ್ಜಿ, ಇನ್ನು ಮುಂದೆ ಅಜ್ಜಿ ಏನಲ್ಲ ಅಮ್ಮಮ್ಮ ಅಂತೀವಿ. ಅಜ್ಜಿ ಏನು ಹೇಳಜ್ಜಿ, ನಾವು ಆಟ ಆಡೋಕೆ ಹೋಗ್ತೀವಿ ಜಲ್ದಿ.
ಏನಾ ಆಟ ಆಡೋಕೆ ಹೋಗ್ತೀಯ? ಆಟ ಆಡೋಕ್ಕೆ? ಲೇ ಕುಮಾರ, ಪುಕ್ಷಟೆ ಕೂಳು ತಿನ್ನೋದಲ್ಲ ಕಣೋ. ಮನೆ ಕುತ್ಕೊಂಡು ನಿಮ್ಮ ಮೂವರಿಗೆ ಯಾರಿಲ್ಲಿ ತಂದು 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 ಆಕಾರ ಯಾರಿದ್ದಾರೆ? ಹಾಂ, ಕೊಡೋರು ಯಾರಿದಾರೋ? ಪುಕ್ಷಟೆ ಕೂಳು ತಿಂದು ತಿಂದು ಹಂದಿ ಹಂದಿಗಳ ತಂಗಾಗಿರ್ ನೋಡು. ಹಾಂ, ಮಾಡೋಕ್ಕೆ ಕೆಲಸ ಇಲ್ಲೇನೋ? ಬರೇ ರೋಡ್ ರೋಡು ಅಲಿಯೋದು, ಆ ಹುಡುಗ್ರ ಜೊತೆ ಹೋದೆ, ಈ ಹುಡುಗ್ರ ಜೊತೆ ಹೋದೆ ಅಂತ ಊರೆಲ್ಲ ಸುತ್ತಾಡ್ಕೊಂಬರ್ತೀಯ. ಹೋಗ, ನಿನ್ನ ತಮ್ಗಳು ಕರ್ಕೊಂಡು ಅಲ್ಲಿ ಕೊಟ್ಟಿಗೆಗೆ ಹೋಗಿ ಎಲ್ಲ ಸಗಣಿ ಕಸ ಅದೆಲ್ಲ ಬಾಚಿ ನೀಟಾಗಿ ಕ್ಲೀನ್ ಮಾಡೋಗ.
ಅಮ್ಮಮ್ಮ, ಮತ್ತೆ ನಾವು ಸಣ್ಣವರು, ನಾವು ಹೆಂಗೆ ಪೊರ್ಕೆ ತಕ್ಕಂದು ಸಗಣಿ ಕಚ ಅದೆಲ್ಲ ಹೆಂಗೆ ಹೊಡಿಯೋಕ್ಕಾಗತ್ತೆ ಅಮ್ಮಮ್ಮ? ನನ್ನ ಕೈಲಿ ಆಗಲ್ಲ. ಅಣ್ಣ ಕುಮಾರಣ್ಣ ಮಾತ ಚುಗುರು ದೊಡ್ಡನು, ಕಾಂತನ ಸ್ವಲ್ಪ ದೊಡ್ಡನು, ನಾನು ಎಲ್ಲಕ್ಕಿಂತ ಚಿಕ್ಕನು. ನಾನು ಹೆಂಗಮ್ಮಮ್ಮ ಕಚ ಹೊಡೆಯೋದು?
ಬಾಯಗಳ ಹಲ್ಲು ಉದುರಿಸ್ಬಿಡ್ತು ನೋಡು. ಅದೇ ಅವನು ಸಣ್ಣ ಸಣ್ಣ ಯಾವರಿ ಸಣ್ಣನ ನೀನು? ಊರೆಲ್ಲ ಮಾತಾಡ್ತೀಯ, ಕೂಳು ಮಾತ್ರ ತಿನ್ನಕ್ಕೆ ಗಂಟ್ಲ ಇಳಿಸ್ಕೊಂಬೇಕಾರೆ ಸಣ್ಣನಾಗಲ್ಲ ನೀನು. ಹೋಗ, ಬಾಯಿ ಮುಚ್ಕೊಂಡು. ನಿಮ್ಮ ಅಣ್ಣ ಕಲಿಸ್ಕೊಡ್ತಾನೆ, ಕಲಿ ಹೋಗು. ಇವಾಗ ಕಲ್ತದ್ದೆ ಮುಂದಕ್ಕೆ ಬರೋದು. ಏನು ಅದೇನು ಅಗಾಧ ಕೆಲಸ ಅಲ್ಲ ನಿನಗೆ ಹೇಳಿರೋದು. ಏ, ಕರ್ಕೊಂಡೋಗ, ಹೆಸರು ಹೇಳ್ಬೇಕಾ? ನಾನು ನೋಡ್ಕೊಂತ ನಿಂತೀಯ, ಎದ್ದು ನಾಲ್ಕು ಬಾರಿಸ್ಬಿಡ್ತೀನಿ ಈಗ. ಹಾಂ, ಗೊತ್ತಾತೆ? ಪುಕ್ಷಟೆ ಕೂಳು ಇಲ್ಲಿ ನನಗೆ ಒಟ್ಟೋಗಿಲ್ಲ ನಿಮ್ಮವ್ವ ನಿಮ್ಮಪ್ಪ. ಬಾಯಿ ಮುಚ್ಕೊಂಡು ಹೋಗಿ ನಾನು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು ನೀವು.
ನೀವಿಬ್ಬರು ಅಲ್ಲಿ ಕುತ್ಕೊಂಡಿರ್ರಿ, ನಾನೇ ಕೆಲಸ ಮಾಡ್ತೀನಿ, ಆಯಿತಾ?
ಸರಿ ಬಾರ ಅಣ್ಣ, ನಾನು ನಿನಗೆ ಎಷ್ಟಾಗತ್ತಷ್ಟು ಸಹಾಯ ಮಾಡ್ತೀನಿ. ತಮ್ಮ ಬೇಕಿದ್ರೆ ಅಲ್ಲಿ ಕುತ್ಕೊಂತಾನೆ ಲೋಕು. ನಾನು ನೀನಿಬ್ಬರು ಸೇರ್ಕೊಂಡು ಕೆಲಸ ಮಾಡೋಣ, ಬರ್ರಿ ಹೋಗೋಣ.
ದರಿದ್ರ ದರಿದ್ರಗಳು ಎಲ್ಲ ನನಗೆ ಒಕ್ಕರಿಸಿರ್ತವೆ. ಸೊಸೆ ನೋಡಿದ್ರೆ ಹಿಂಗೆ, ಈ ಹುಡುಗರು ಹಿಂಗೆ, ಅಯ್ಯೋ ನನ್ನ ಗಂಡ ನೋಡಿದ್ರೆ ಹಂಗೆ. ಇನ್ನು ನನ್ನ ಕುಲಪುತ್ರ ಎಲ್ಲ ಹಾಳಾಗಿ ಹೋಗಿದ್ದಾನ. ಅವನು ಯಾಕೆ ಕೊಂಪೆ ಸುಡಕ್ಕೆ ಹೋಗಿದ್ದಾನೋ, ಏನು ಮಾಡೋಕೆ ಹೋಗಿದ್ದಾನೋ. ಅಯ್ಯೋ, ಬರೇ ನಾನು ತಿದ್ದದೇ ಆತು. ನಾನಾಗ ಅಷ್ಟೊತ್ತಿಗೆ ಮಂತಾನ ಇಲ್ಲೇವರೆಗೂ ಸಾಗಿಸ್ಕೊಂಡು ಮುಂದಕ್ಕೆ ಹೋಗ್ತಾಯಿದ್ದೀನಿ. ಇನ್ನೊಬ್ಳಾಗಿದ್ದರೆ ಅದೇನು ಗತಿ ಆಗಾರೋ ಏನೋ, ಪರಮಾತ್ಮಗೆ ಗೊತ್ತು.